Hi hello ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ indupetskannada channel. ದಯವಿಟ್ಟು ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ. German shepherd ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಮೂರು ಗಂಡು ಮರಿ ಇದೆ ಹಾಗೂ ಒಂದು ಹೆಣ್ಣು ಮರಿ ಇದೆ. ಮರಿಗಳಿಗೆ ನಿಮಗೆ ಆಲ್ಮೋಸ್ಟು ಮೂವತ್ತೈದರಿಂದ ನಲವತ್ತು ದಿನ ಆಗಿದೆ. ಮರಿಗಳಿಗೆ ಇನ್ನೂ ವ್ಯಾಕ್ಸಿನ್ ಆಗಿಲ್ಲ, ವ್ಯಾಕ್ಸಿನ್ ಮಾಡಿಸ್ಕೊಳ್ಬೇಕು. ಜಂತು ಔಷಧ ಎಲ್ಲ ಹಾಕಿದ್ದಾರೆ. ಮರಿ ನೋಡಿ ತುಂಬ ಹೆಲ್ದಿಯಾಗಿದೆ, ಆ್ಯಕ್ಟಿವ್ ಆಗಿದೆ. ಮರಿ ಕಲರ್ ಕೋಡಿಂಗ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ವೇಟ್ ಕೂಡ ಚೆನ್ನಾಗಿ ಬಂದಿದೆ ಮರಿದು. ಮರಿಯ ಲೊಕೇಶನ್ ಬಂದುಬಿಟ್ಟು ನನ್ನ ಲೊಕೇಶನಲ್ಲಿದೆ. ಇದರ ಫಾದರ್ ಬಂದುಬಿಟ್ಟು ನಮ್ಮ ಟೈಸನ್ಗೆ ಕ್ರಾಸ್ ಮಾಡಿಕೊಂಡು ಹೋಗಿರುವಂಥ ಇದು ಫೀಮೇಲ್ನ ಮರಿ ಇದು. ಇದರ ಪ್ರೈಸ್ ಬಂದುಬಿಟ್ಟು ನಿಮಗೆ ಎಂಟು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ಇದೆ. ಲಾಟ್ ಪರ್ಚೇಸ್ ಮಾಡ್ತೀನಿ ಅನ್ನೋರು ಕೂಡ ಪರ್ಚೇಸ್ ಮಾಡ್ಬೋದು. ಲಾಟ್ನಲ್ಲಿ ಕೂಡ ನಿಮಗೆ ಡಿಸ್ಕೌಂಟ್ ಇರುತ್ತೆ. ಹಾಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಈ ವಿಡಿಯೋ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಈ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ದಯವಿಟ್ಟು ಫೋನ್ ಮಾಡೋದಕ್ಕಿಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಎಲ್ಲ ಮೆಸೇಜ್ಗೂ ಕೂಡ ರಿಪ್ಲೈ ಇರುತ್ತೆ. ಹಾಗೆ ಎಲ್ಲ ಕಾಲ್ನ ರಿಸೀವ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ ಮರಿ ಚೆನ್ನಾಗಿದೆ. ಒಂದು ಗಾರ್ಡಿಂಗ್ ಪರ್ಪಸ್ಗೆ German shepherd ಬೇಕು ಅನ್ನೋರು ಇದನ್ನ ಪರ್ಚೇಸ್ ಮಾಡ್ಬೋದು. puppy ಲೈನ್ ಬಂದ್ಬಿಟ್ಟು ಸ್ವಲ್ಪ ಅಗ್ರೆಸಿವ್ ಲೈನ್ ಇದೆ, ನಮ್ಮ ಟೈಸನ್ ಸ್ವಲ್ಪ ಅಗ್ರೆಸಿವ್ ಇದೆ ಆ ಥರ. ಸೊ ಈ puppy ಕೂಡ ಅದೇ ರೀತಿ ಅಗ್ರೆಸಿವಲ್ಲೇ ಬರ್ತದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you friends, okay bye.